ಶಾರಂಗ ಭಗವಂತನ ಕೈಯಲ್ಲಿದೆ. ಶಾರಂಗ ಧನ್ವ, ಆ ಶಾರಂಗ ಧನುಸ್ಸು ಪ್ರಾಣಸ್ವರೂಪ, ಗದಾ ಪ್ರಾಣದೇವರ ಸ್ವರೂಪ. ಅದೇ ಸಂಬಿತ್ತು ಮತ್ತಾಯ್ತು. ಆಮೇಲೆ ಮತ್ತೆ ಪುನಃ ರಥಾಂಗ ಮಾಣಿ ಅಂತಾರೆ. ರಥಾಂಗ ಅಂದ್ರೆ ಚಕ್ರ. ಚಕ್ರ ಅಂದ್ರೆ ಏನು ಅಂತ ಬಹಳ ಜನರಿಗೆ ಗೊತ್ತಿಲ್ರಿ. ಚಕ್ರ ಅಂದ್ರೆ ಏನೋ ಒಂದು ಈ ಚಿತ್ರದಲ್ಲೆಲ್ಲ ನೋಡಿ, ಏನೋ ಒಂದು ಉರುಟು, ಅದಕ್ಕೆಲ್ಲ ಚೂಪಾದಂಥ ಮೊನೆಗಳು, ಏನೋ ಒಂದು ವಿಚಿತ್ರವಾದಂಥ ಕಲ್ಪನೆ ಇದೆ ಚಕ್ರ ಅಂದ್ರೆ. ನಿಜವಾಗಿ ಚಕ್ರ ಅಂದ್ರೆ ರಥದ ಚಕ್ರ ಅಷ್ಟೇ. ರಥಾಂಗ ಗಾಲಿ. ಕೃಷ್ಣ ಅದನ್ನೇ ಬಳಸಿದ್ದು ಎಷ್ಟೋ ಸಂದರ್ಭಗಳಲ್ಲಿ. ಮಹಾಭಾರತ ಅದನ್ನು ಪ್ರತ್ಯೇಕವಾಗಿ ಕೃಷ್ಣನಿಗೆ ಒಂದು ಆಯುಧ ಅಂತ ಬೇಕಂತಿಲ್ರಿ, ಎಲ್ಲೋ ರಥ ಯುದ್ಧದಲ್ಲಿ ಮುರಿದು ಬಿದ್ದ ರಥದ ಚಕ್ರ ಸಾಕವನಿಗೆ ಅಂತಾರೆ ರಥಾಂಗಪಾಣಿ. ಅರ್ಜುನ ಭೀಷ್ಮಾಚಾರ್ಯ ಹತ್ರ ಯುದ್ಧ ಮಾಡಲಿಕ್ಕೆ ಸಂಕೋಚ ಪಡ್ತಾನೆ, ಹೇಗೆ ಅಜ್ಜನಿಗೆ ಹೊಡೆಯೋದು. ಭೀಷ್ಮಾಚಾರ್ಯ ನಿರ್ದಯವಾಗಿ ಅರ್ಜುನ ಮೇಲೆ ಬಾಣ ಬಿಡ್ತಾ ಇದ್ದಾರೆ, ಕೃಷ್ಣನ ಮೇಲೆ ಕೂಡ ಕೆಣಕಬೇಕು ಅಂತ ಬಾಣ ಬಿಡ್ತಾ ಇದ್ರೆ ಅರ್ಜುನ ನಿಧಾನವಾಗಿ ಅರ್ಜುನ ಅಜ್ಜನ ಮೇಲೆ ಬಾಣ ಬಿಡಬೇಕೋ ಬೇಡವೋ, ನಮ್ಮ ಅಜ್ಜ ಹೇಗೆ ಹೊಡೆಯೋದು ಅಂತ ಇವನಿಗೆ ಮನಸ್ಸು ಕೇಳ್ತಾ ಇಲ್ಲ. ಅವರು ನಿರ್ದಯವಾಗಿ ಹೊಡಿತಾ ಇದ್ದಾರೆ ಮೊಮ್ಮಗನ ಮೇಲೆ, ಕೃಷ್ಣನ ಮೇಲೆ. ಅವಾಗ ಈ ಯುದ್ಧದ ಒಂದು ಆವೇಶ ಇಲ್ಲದೆ ಇದು ಮನೆ ವಾರ್ತೆ ಸಂಗತಿ ಆಯ್ತು. ಅಜ್ಜ ಮೊಮ್ಮಗನ ವ್ಯವಹಾರದಲ್ಲೇ ಕೂತಿದ್ದಾನೆ ಅರ್ಜುನ, ರಥದಲ್ಲಿ ಯುದ್ಧಕ್ಕೆ ಬಂದವ. ಯುದ್ಧಕ್ಕೆ ಬಂದಾಗ ಭೀಷ್ಮಾಚಾರ್ಯ ಅಜ್ಜ ಅಲ್ಲ, ಎದುರು ಕಡೆ ಸೇನಾಪತಿ ಅಷ್ಟೇ. ಇಲ್ಲದ್ರೆ ಯುದ್ಧ ಮಾಡ್ಲಿಕ್ಕೆ ಆಗೋದಿಲ್ಲ. ಎದುರು ಕಡೆ ಸೇನಾಪತಿ ಅನ್ನುವಂಥ ಪ್ರಜ್ಞೆ ಇವನಿಗೆ ಮೂಡದೇ ಇದ್ರೆ ಯುದ್ಧ ಮಾಡ್ಲಿಕ್ಕೆ ಆಗೋದಿಲ್ಲ. ಇವನು ಅಲ್ಲಿ ಕೂತು ನಮ್ಮ ಅಜ್ಜ ನಮ್ಮ ಅಜ್ಜ ಅಂತ ಕೂತ್ಬಿಟ್ಟಿದ್ದಾನೆ, ಯುದ್ಧ ಮಾಡೋದು ಹೇಗೆ? ಹೀಗಾದ್ರೆ ಎಲ್ಲರಿಗೂ ಅಲ್ಲಿ ಎದುರು ಬಂದವರು ಇವು ನಮ್ಮ ಅಜ್ಜ, ಇವು ನಮ್ಮ ದೊಡ್ಡಪ್ಪನ ಮಗ, ಹೀಗೆ ಕೂತ್ಕೊಂಡು ಸೋಲೋದೆ ಪಾಂಡವರು. ಯಾಕಂದ್ರೆ ಯುದ್ಧದಲ್ಲಿ ರಿಲೇಶನ್ಶಿಪ್ಪಿನ ಪ್ರಶ್ನೆ ಇಲ್ಲ. ಎದುರಾಳಿ ಅವನು ಯಾರೇ ಇರಲಿ ನಮ್ಮ ಎದುರು ನಿಂತವ ಅಷ್ಟೇ, ಹೋರಾಡಬೇಕು. ಇದು ಯುದ್ಧ ತಂತ್ರ. ಅರ್ಜುನ ಅದನ್ನು ಮರೆತು ನಮ್ಮ ಅಜ್ಜ ನಮ್ಮ ಅಜ್ಜ ಅಂತ ಕೂತ್ಬಿಟ್ಟ. ತಕ್ಷಣ ಕೃಷ್ಣ ಇಳಿದ ಕೆಳಗೆ, ರಥದಿಂದ ಕೆಳಕ್ಕೆ ಧುಮುಕಿದ. ಅಲ್ಲಿ ಮುರಿದು ಬಿತ್ತು ಯಾವುದೋ ಒಂದು ರಥ, ಅದರ ಒಂದು ಗಾಲಿ ಹಿಡ್ಕೊಂಡ. ಅದೇ ರಥಾಂಗ, ರಥಾಂಗ ಪಾಣಿ. ಯಾವುದೋ ಒಂದು ರಥ ಮುರಿದು ಬಿದ್ದ ರಥದ ಚಕ್ರ ಎತ್ತಿ ಹಿಡ್ಕೊಂಡ, ಗಾಲಿ ಹಿಡ್ಕೊಂಡು ಏ ಯಾಂತಿ ತೇ ಯಾಂತು ಶಿನಿ ಪ್ರವೀರ ಏಪಿ ಸ್ಥಿತಾ ಸಾತ್ವತ ತೇಪಿ ಯಾಂತು, ಹೋಗ್ರಿ ಮನೆ ಹೋಗಿ ಮಲ್ಕೊಳ್ರಿ ಇಂದ. ಯಾರತ್ರ? ಸಾತ್ವಿಕಿ ಪಕ್ಕದಲ್ಲಿದ್ದ ಅರ್ಜುನ್ ಹತ್ರ ಹೇಳೋದಲ್ಲ, ಸಾತ್ವಿಕಿ ಇವರಿಗೆಲ್ಲ ಯುದ್ಧ ಬೇಡ ಆಗಿದೆ, ಯುದ್ಧ ಬೇಕಾಗಿರೋದು ನನಗಲ್ವಾ, ನಾಳೆ ಸಿಂಹಾಸನದಲ್ಲಿ ಕೂತು ಸಮ್ರಾಟ್ ಒಂದು ಪಟ್ಟಾಭಿಷೇಕ ಮಾಡಿಸ್ಕೊಳ್ಳೋದು ನಾನಲ್ವಾ, ನನಗೆ ಯುದ್ಧ ಬೇಕಾಗಿರೋದು, ಪಾಪ ಇವರಿಗೆ ಇವರಿಗೆ ಯಾರಿಗೂ ಯುದ್ಧ ಬೇಕಾಗಿಲ್ಲ, ಹೋಗಿ ಮಲ್ಕೊಳ್ಳಿಕ್ಕೆ ಹೇಳು ಶಿಬಿರದಲ್ಲಿ ಅವರಿಗೆ ಅಂತ.
ಅರ್ಜುನಿ ಕೇಳುವ ಹಾಗೆ, ಏ ಯಾಂತಿ ತೇ ಯಾಂತು ಶಿನಿ ಪ್ರವೀರ, ಯಾರು ಹೋಗಿ ಮಲ್ಕೊಳ್ಬೇಕು ಶಿಬಿರದಲ್ಲಿ ಹೋಗಿ ವಿಶ್ರಾಂತಿ ತಗೊಳ್ಳೋ. ಮತ್ ಕೆಲವರು ಇಲ್ಲಿ ನನ್ನ ದಾಕ್ಷಿಣ್ಯಕ್ಕೆ ನಿಂತಿದೆ, ಇದು ಅರ್ಜುನಿಗೆ ಹೇಳೋದು. ಕೆಲವರು ನನ್ನ ದಾಕ್ಷಿಣ್ಯಕ್ಕೆ ನಿಂತಿದ್ದಾರೆ. ಏಪಿ ಸ್ಥಿತಾಹ ಸಾತ್ವತ ತೇಪಿ ಯಾಂತು, ಹೋಗ್ಲಿ ಕೇಳೋರನ್ನ ಶಿಬಿರದಲ್ಲಿ ಮಲ್ಕೊಳ್ಳಿ, ನಾನ್ ನೋಡ್ಕೋತೇನೆ ಯುದ್ಧ ಅಂತಂದ. ಆ ಸಿಟ್ಟು ನೋಡಿ ಗಾಬರಿ ಆಗೋಯ್ತು ಅರ್ಜುನಿಗೆ. ಏನು ಕೃಷ್ಣ ಇದ್ದಕ್ಕಿದ್ದಾಗೆ ಕೋಪಾಟೋಪ, ಹೋಗಿ ಮಲ್ಕೊಳ್ರಿ ಶಿಬಿರದಲ್ಲಿ, ನಾನ್ ನೋಡ್ಕೋತೇನೆ ಈ ಸೈನ್ಯವನ್ನ ಅಂತ ಇಳಿದು ಬಿಟ್ಟಿದ್ದಾನೆ. ಗಾಲಿ ಹಿಡ್ಕೊಂಡು ನಾನು ಕೊಲ್ತೇನೆ ಭೀಷ್ಮಾಚಾರ್ಯರನ್ನ, ನೀನು ಹೋಗಿ ಮಲ್ಕೋ ಅಂತ ಅಂದ್ಬಿಟ್ಟ. ಅರ್ಜುನ ಕೆಳಗಿಳಿದ. ಕೃಷ್ಣ ದಮ್ಮಯ್ಯ, ನಾನು ಯುದ್ಧ ಮಾಡ್ತೇನೆ, ಮೇಲೆ ಬಾ. ಕಿವಿಯೇ ಕೊಡ್ಲಿಲ್ಲ ಅರ್ಜುನ. ನಿನ್ನ ಕೃಷ್ಣ ಕಾಲು ಹಿಡ್ಕೊಂಡಿದ್ದಾನೆ, ಅರ್ಜುನ ನನ್ನ ಎಳ್ಕೊಂಡು ಒಂಬತ್ತು ಹೆಜ್ಜೆ ಹೋಗಿದ್ದಾನೆ. ಅರ್ಜುನ ಕಾಲು ಹಿಡ್ಕೊಂಡು ಎಳ್ಕೊಂಡು ಒಂಬತ್ತನೇ ಹೆಜ್ಜೆಯಲ್ಲಿ ಅರ್ಜುನ ಹೇಳಿದ, ಕೃಷ್ಣ, ಭೀಷ್ಮಾಚಾರ್ಯ ವಿರುದ್ಧ ನಾನು ಹೋರಾಡ್ತೇನೆ, ನಿನ್ನಾಣೆಗೂ ಹೋರಾಡ್ತೇನೆ, ದಯವಿಟ್ಟು ರಥದಲ್ಲಿ ಕೊಡು. ಗಾಲಿ ಬಿಸಾಡ್ದ, ನಗ್ತಾ ರಥದಲ್ಲಿ ಬಂದು ಕೂತ. ಅಂದ್ರೆ ಅರ್ಜುನನಲ್ಲಿ ಆ ಕೆಚ್ಚು ಹುಟ್ಟಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ತಾನು ಇಳಿದು ದೊಡ್ಡ ನಾಟಕ ಮಾಡಿಬಿಟ್ಟ ಕೃಷ್ಣ. ಯುದ್ಧದಲ್ಲಿ ಈ ಬಂಧು ಪ್ರಜ್ಞೆ ಇದೆ, ದಾಕ್ಷಿಣ್ಯ ನಡೆಯೋಲ್ಲ, ಅದಕ್ಕೋಸ್ಕರ ಹಾಗೆ ಮಾಡಿ ಕೂತ್ಬಿಟ್ಟ. ಆವಾಗ ಚಚ್ಚಿ ಬಿಡ್ತೇನೆ ಭೀಷ್ಮಾಚಾರ್ಯನು ಅಂತ ಹೋಗಿದ್ದ. ಹೋದದ್ದು Rathagapani, ಯಾವುದೋ ಒಂದು ರಥದ ಗಾಲಿ ಹಿಡ್ಕೊಂಡು ಹೋಗಿದ್ದ. ರಥದ ಗಾಲಿ ಸಾಕು ಎದುರಾಳಿಯನ್ನು ಚಚ್ಚಲಿಕ್ಕೆ. ಆದರೆ ಯಾಕೆ ಹೋದ ಕೃಷ್ಣ? ಅರ್ಜುನನನ್ನ ಯುದ್ಧಕ್ಕೆ ಹುರಿದುಂಬಿಸುವುದಕ್ಕೆ ಅಷ್ಟೇ ಅಲ್ಲ, ಭಗವಂತನ ಕಾರುಣ್ಯ ದೊಡ್ಡದು. ಯುದ್ಧಕ್ಕೆ ಬರುವ ಮುಂಚೆ ನಡೆದ ಒಂದು ಘಟನೆಯನ್ನು ನೀವು ಯೋಚಿಸಿದರೆ, ಕೃಷ್ಣ ಒಂದೊಂದು ಘಟನೆಯಲ್ಲೂ ಹೇಗೆ ಅರ್ಥಪೂರ್ಣವಾಗಿ ನಡ್ಕೊಳ್ತಾನೆ ಅಂತ ಅನ್ನೋದು ಅರ್ಥ ಆಗತ್ತೆ. ಅರ್ಜುನ ಹೋಗಿ ಸಹಾಯ ಕೇಳಲಿಕ್ಕೆ ಹೋದ. ಅವ ಹೇಳಿದ, ನಾನು ಯುದ್ಧ ಮಾಡದ, ಕೈಯಲ್ಲಿ ಆಯುಧ ಹಿಡಿಯದ ಕೃಷ್ಣ ಮತ್ತು ನಮ್ಮ ಯಾದವರ ನಾರಾಯಣ ಸೇನೆ, ಈ ಎರಡರಲ್ಲಿ ಯಾವುದು ಬೇಕೋ ಅದು. ನಾನು ಕೈಯಲ್ಲಿ ಆಯುಧ ಹಿಡಿದು ಯುದ್ಧ ಮಾಡುವುದಿಲ್ಲ ಅಂತ ಕೃಷ್ಣ ಬೇಕೋ ಅಥವಾ ಈ ಸೇನೆ ಬೇಕೋ? ಧರ್ಮ ದುರ್ಯೋಧನ ಸೇನೆ ಬೇಕು ಅಂತ ಕರ್ಕೊಂಡು ಹೋದ. ಅರ್ಜುನ ಯುದ್ಧ ಮಾಡದ ನೀನು ಬೇಕು ಅಂದ. ಅಯುಧ್ಯಮಾನಂ ಕಾಂ ಬುದ್ಧಿಂ ಆಶ್ರಿತ್ಯಾಹಂ ತ್ವಯಾವೃತಃ. ಯುದ್ಧ ಮಾಡದ ಕೈಯಲ್ಲಿ ಆಯುಧ ಹಿಡಿಯದ ಕೃಷ್ಣನನ್ನು ಯಾಕಪ್ಪ ಬೇಕು ಅಂತ ಹೇಳಿದಿ ಅಂತ ಕೇಳ್ತಾನೆ ಕೃಷ್ಣ. ಅದಕ್ಕೆ ಹೇಳ್ತಾನೆ, ನನಗೆ ಯುದ್ಧ ಮಾಡುವ ಕೃಷ್ಣ ಬೇಡ, ನನಗೆ ನನ್ನ ರಥ ನಡೆಸುವ ಸಾರಥಿಯಾದ ಕೃಷ್ಣ ಬೇಕು, ನಿನ್ನ ಸಾರಥ್ಯವನ್ನ ನೋಡಬೇಕು ಅಂತ ಆಸೆ ಕೃಷ್ಣ.
ಬೇರೆ ಯಾರಾದರೂ ಸಿಟ್ಟು ಮಾಡ್ಕೊಳ್ತಿದ್ರು. ಯಾಕೆಂದ್ರೆ ಸಾರಥ್ಯ ಮಾಡೋದು ಹೀನವಾದ ಕೆಲಸ. ಕ್ಷತ್ರಿಯ ರಾಜರುಗಳಿಗೆ ಸಾರಥ್ಯ ಮಾಡುವವರು ಅಂದ್ರೆ ಅವ್ರ ಮನೆ ಕೆಲಸದವರು ಅಂತ ಅರ್ಥ. ಒಂದ್ ಅಂದ್ರೆ ಒಂಥರ ಡ್ರೈವರ್ಸ್ ಅಂತ ನಾವು ಅಪಾಯಿಂಟ್ ಮಾಡೋಲ್ವಾ, ಹಾಗೆ ಸಾರಥ್ಯ ಅಂದ್ರೆ ಡ್ರೈವರು. ರಾಜರುಗಳು ಸಾರಥ್ಯನ ಒಬ್ಬ ಡ್ರೈವರ್ನ ಹಾಗೆ ನೋಡ್ತಿದ್ರು. ಕೃಷ್ಣ ಅರ್ಜುನನಿಗೆ ಸಲುಗೆಯಿಂದ ಕೇಳಿಬಿಟ್ಟ, ಸ್ನೇಹದ ಸಲುಗೆ ಅದು. ಸ್ನೇಹಾಚಾರದಲ್ಲಿ ನಮ್ಮ ಸ್ನೇಹಿತರ ಗಾಡಿ ನಾವು ಡ್ರೈವ್ ಮಾಡ್ಕೊಂಡು ಹೋಗ್ತೇವೆ, ಅಥವಾ ನಮ್ಮ ಗಾಡಿ ನಮ್ಮ ಸ್ನೇಹಿತರು. ಹಾಗೆ ಅವನು ಏನ್ ಯೋಚನೆ ಮಾಡ್ದ, ಇದು ಇದು ಸಲುಗೆಯಿಂದ ನಾನು ಕೃಷ್ಣ ಹತ್ರ ಮಾಡಿಸುವುದು, ಇದು ಅವನ ಕೆಲಸ ಮಾಡಿಸುವುದಲ್ಲ ಅನ್ನೋದು. ಇಲ್ಲದೇ ಇದ್ರೆ ಯಾರಾದರೂ ಸಿಟ್ಟು ಮಾಡಿಕೊಳ್ಬೇಕಾದ್ದು, ನನ್ನ ಗಾಡಿ ಸಾರಥ್ಯ ನೀನು ಮಾಡಬೇಕು ಅಂತ. ನಕ್ಕಬಿಟ್ಟ ಕೃಷ್ಣ, ಸಾರಥ್ಯಂತೆ ಕರಿಷ್ಯಾಮಿ ಕಾಮ ಸಂಪತ್ಯತಾಂತವ, ನಿನ್ನ ಇಷ್ಟ ಈಡೇರ್ಲಪ್ಪ, ನಿನ್ನ ಗಾಡಿ ಹೊಡಿತೀನಿ ನಾನು. ಹಾಗೆ ಸಾರಥ್ಯಕ್ಕೆ ಬಂದ. ಈ ಸುದ್ದಿ ಭೀಷ್ಮಾಚಾರ್ಯರಿಗೆ ಹೋಯಿತು. ಏನು, ಕೃಷ್ಣ ಆಯುಧ ಹಿಡಿಯೋಲ್ಲಂತೆ. ಹೌದಾ? ಭೀಷ್ಮಾಚಾರ್ಯರು ಆ ಮುದುಕ, ಮಹಾಘಾಟಿ ಮುದುಕ ಅದು, ಅವರು ಅವನಂತರ ನಾನು ಕೃಷ್ಣನ ಕೈಯಲ್ಲಿ ಆಯುಧ ಹಿಡಿಸ್ತೇನೆ ಅಂತ ಪ್ರತಿಜ್ಞೆ ಮಾಡಿದರು. ಇದೆಲ್ಲ ನಡೆದಿದೆ ಮೊದಲು. ಕೃಷ್ಣ ಆಯುಧ ಹಿಡಿಯೋಲ್ಲ ಅಂತ ಪ್ರತಿಜ್ಞೆ, ಕೃಷ್ಣನ ಕೈಯಲ್ಲಿ ಆಯುಧ ಹಿಡಿಸ್ತೇನೆ ಅಂತ ಭೀಷ್ಮಾಚಾರ್ಯ ಪ್ರತಿಜ್ಞೆ. ಕೃಷ್ಣ ರಥದಿಂದ ಕೆರಕ್ಕೆ ಜಿಗಿದು ಆಯುಧ ಹಿಡಿದು ಯಾವುದೋ ಬಿದ್ದ ರಥದ ಗಾಲಿ ಚಕ್ರ ಹಿಡಿದು ಹೋದ್ನಲ್ಲ. ಯಾಕೆ ಅಂದ್ರೆ ತನ್ನ ಮಾತು ಮುರಿದರೂ ತೊಂದರೆ ಇಲ್ಲ, ತನ್ನ ಪರಮಭಕ್ತನಾದ ಭೀಷ್ಮನ ಮಾತು ಉಳಿಸ್ಬೇಕು ಅಂತ ಆಯುಧ ಹಿಡ್ಕೊಂಡು ಹೋದ ಅಷ್ಟೇ. ಅವರು ಆಯುಧ ಹಿಡಿಯದಿದ್ರು ಮಹಾಭಾರತ ಯುದ್ಧದಲ್ಲಿ ಪಾಂಡವರು ಗೆಲ್ತಿದ್ರು. ಆದರೆ ತನ್ನ ಭಕ್ತ ವಾತ್ಸಲ್ಯವನ್ನು ತೋರಿಸ್ಬೇಕಿತ್ತು. ಭಕ್ತರು ಏನಾದರೂ ಅಂದ್ರೆ ಅದನ್ನು ನಾನು ಮಾಡಿಯೇ ತೀರ್ತೇನೆ ಅಂತ. ಭೀಷ್ಮಾಚಾರ್ಯರು ನನ್ನ ಎದುರು ನಿಂತು ಯುದ್ಧ ಮಾಡಿದ್ರು, ಅಂತರಂಗದಲ್ಲಿ ನನ್ನ ಭಕ್ತ, ಹಾಗಾಗಿ ಅವನ ಆಸೆ ನಾನು ಈಡೇರಿಸ್ಬೇಕು ಅಂತ ಇಳಿದ, ಇಳಿದು ಗಾಲಿ ಹಿಡ್ಕೊಂಡು ಹೋದ. ಇದು ಕೃಷ್ಣ ರಥಾಂಗಪಾಣಿಯಾದದಕ್ಕೆ ಕಾರಣ. ಆದ್ದರಿಂದಲೇ ರಥಾಂಗಪಾಣಿಯಾದ. ಚಕ್ರಪಾಣಿ ಅನ್ನುವುದೇ ಅರ್ಥ. ಇನ್ನೊಂದು ಅರ್ಥ ಇದೆ, ರಥಾಂಗ ಅಂದ್ರೆ ರಥ ಯಾವುದಕ್ಕೆ ಅಂಗವೋ ಅದು ರಥಾಂಗ. ಚತುರಂಗದಲ್ಲಿ ರಥವೂ ಒಂದಂಗ. ರಥ, ಆನೆ, ಕುದುರೆ, ಸೇನೆ, ನಾಲ್ಕು ಅಂಗಗಳಿರುವ ರಥಾಂಗ ಅಂದ್ರೆ ಯುದ್ಧ. ರಥಾಂಗವನ್ನ, ಯುದ್ಧವನ್ನ ಪಾಲಿಸುವವರು ಅಂದ್ರೆ ಯುದ್ಧದಲ್ಲಿ ತೊಡಗಿದವರು ರಥಾಂಗಪರು. ಯಾರು? ಪಾಂಡವರು. ಅವರಿಗೆ ಆಣಿ ಅಂದ್ರೆ ಆಶ್ರಯ, ಆಣಿ ಅಂತಂದ್ರೆ ಆಧಾರ ಅಂತ ಅರ್ಥ. ಈಗ ಸಂಸ್ಕೃತ ಶಬ್ದ ಅದು. ನಾವು ಹೇಳ್ತೇವೆ ಈ ಮೊಳೆ, ಮೊಳೆಗೆ ಆಣಿ ಅಂತಾರೆ. ಗೋಡೆಯಲ್ಲಿ ಒಂದು ಆಣಿ ಬಡಿದು ಅದಕ್ಕೆ ಕ್ಯಾಲೆಂಡರ್ ಹಾಕು ಅಂತ. ಅದು ಯಾಕೆ ಆಣಿ ಅಂದ್ರೆ ಕ್ಯಾಲೆಂಡರ್ನ ಹೊತ್ತುಕೊಳ್ಳುತ್ತೆ, ಆಧಾರ. ಹಾಗೆಯೇ ಭಗವಂತ ಇಡೀ ಜಗತ್ತಿಗೆ ಆಣಿ ಅಂದ್ರೆ ಎಲ್ಲರೂ ಹೊತ್ತುಕೊಂಡವ.
ಅಣಗತವು ಅಂತ ಆಧಾರ, ಆಶ್ರಯ. ಈ ಯುದ್ಧದಲ್ಲಿ ಯುದ್ಧದಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು ರಥಾಂಗಪರು, ಪಾಂಡವರು, ಅಥವಾ ಯಾರೇ ಧರ್ಮ ಯುದ್ಧದಲ್ಲಿ ದೇವತೆಗಳು, ದೇವಾಸುರರಿಗೆ ಯುದ್ಧ ಆಗ ರಥಾಂಗಪರು ಯುದ್ಧದಲ್ಲಿ ತೊಡಗಿದವರು ದೇವತೆಗಳು, ಅವರಿಗೆ ಆಣಿ ಆಶ್ರಯನಾಗಿ ನಿಂತು ಬಿಡ್ತಾನೆ. ಹೀಗೆ ಯಾರು ಧರ್ಮಯುದ್ಧದಲ್ಲಿ ತೊಡಗುತ್ತಾರೆ, ಧರ್ಮಕ್ಕೋಸ್ಕರ ಹೋರಾಡ್ತಾರೆ, ಅಧರ್ಮದ ನಿರಾಸಕ್ಕೋಸ್ಕರ, ಅವರೆಲ್ಲರಿಗೂ ಆಶ್ರಯ ನೀಡುವವನು. ಯಾವ ಯುದ್ಧವೇ ಇರಲಿ, ಯಾರೇ ಯುದ್ಧ ಮಾಡಲಿ, ಎಲ್ಲರೊಳಗೂ ನಿಂತು ತಾನು ಧರ್ಮಕ್ಕೆ ಜಯ ತಂದು ಕೊಡುವಲ್ಲಿ ಒಳಗೆ ನಿಂತು ಅವರಿಗೆ ಆಧಾರವಾಗಿ ನಿಲ್ಲುವವನು. ಮತ್ತು ಎಂದೂ ಕೂಡ Akshobhya, ಇನ್ನು ಯಾರೂ ಯಾವ ಆಯುಧ ಹಿಡಿದೂ ಕೂಡ ಅವನನ್ನ ಎದೆಗೆಡಿಸುವುದು ಸಾಧ್ಯವಿಲ್ಲ. Akshobhya ಅಂದ್ರೆ ಯಾವ ಪ್ರಸಂಗಕ್ಕೂ ಎದೆಗೆಡದವನು ಅಂತ. ಭಗವಂತ ಯಾಕೆ ಎದೆಗೆಡಬೇಕ್ರಿ? ಸಾಕ್ಷಾತ್ ಲಕ್ಷ್ಮಿ ಅವನ ಕೈಯಲ್ಲಿ ಆಯುಧ, ಪ್ರಾಣದೇವರು ಅವನ ಕೈಯಲ್ಲಿ ಆಯುಧ, ಅದಕ್ಕಿಂತ ದೊಡ್ಡ ಆಯುಧ ಇನ್ನು ಯಾರ ಕೈಯಲ್ಲಿ ಯಾರು ಬರಬೇಕು? ಇನ್ನೊಂದು ವಿಶೇಷ ಇದೆ, ಚಕ್ರಿ ಅಂತ ಹೇಳಿದರು, Rathagapani ಅಂತ ಹೇಳಿದರು. ಚಕ್ರಕ್ಕೆ ಎರಡು ದೇವತಾ ಶಕ್ತಿಗಳಿವೆ. ಒಂದು ನಾನು ಹೇಳಿದೆ ದುರ್ಗಾ, ಮತ್ತೊಂದು ಚಕ್ರ ಶಂಖಗಳಿಗೆ ಪ್ರದ್ಯುಮ್ನ ಅನಿರುದ್ಧರು, ಕಾಮ ಪ್ರದ್ಯುಮ್ನ ಅನಿರುದ್ಧರು ಚಕ್ರಶಂಖದ ಅಭಿಮಾನಿ ದೇವತೆಗಳು. ಆದ್ರಿಂದ ಪ್ರದ್ಯುಮ್ನ ಇನ್ನೊಬ್ಬ ಭಗವಂತನಿಗೆ ಪ್ರಾಣದೇವರು ಒಂದಾದರೆ ಪ್ರದ್ಯುಮ್ನ ಮತ್ತೊಬ್ಬ ಮಗ. ಆ ಪ್ರದ್ಯುಮ್ನ ವಿಶೇಷ ಏನವನದ್ದು ಅಂದ್ರೆ ಭಗವಂತನ ಮಗನಾಗಿ ಪ್ರದ್ಯುಮ್ನಾಗಿ ಹುಟ್ಟಿದ, Vishnu ನಾರಾಯಣ ಪುತ್ರನಾಗಿ. ಅವನೇ ಚತುರ್ಮುಖನಿಗೆ ಮಗನಾಗಿ ಸನತ್ಕುಮಾರ ಆದ, ಅವನೇ ಶಿವನಿಗೆ ಮಗನಾಗಿ ಸ್ಕಂದ ಆದ. ಮೂರು ತ್ರಿಮೂರ್ತಿಗಳಿಗೂ ಮಗನಾಗಿ ಬಂದವ ಪ್ರದ್ಯುಮ್ನ, ಅವನೇ ಭಗವಂತನ ಚಕ್ರ. ಅದಕ್ಕೋಸ್ಕರ ಪ್ರದ್ಯುಮ್ನ ಮೂರ್ತಿಯ ಅನುಸಂಧಾನಕ್ಕೋಸ್ಕರ ಮತ್ತೊಮ್ಮೆ ಪ್ರದ್ಯುಮ್ನ ಮೂರ್ತಿಯೇ ನಿನ್ನ ಕೈಯ ಚಕ್ರವಾಗಿರತಕ್ಕಂಥ ರಥಾಂಗಪಾಣಿ ನೀನು. ಆದ್ದರಿಂದ ನೀನು Akshobhya, ಯಾರೂ ಕೂಡ ನಿನ್ನನ್ನು ಎದೆಗೆಡಿಸುವುದು ಸಾಧ್ಯ ಇಲ್ಲ, ನಿನ್ನ ನಿರ್ಧಾರದಿಂದ ಬದಲಿಸುವುದು ಸಾಧ್ಯ ಇಲ್ಲ, ನಿನ್ನನ್ನು ಸೋಲಿಸುವುದು ಸಾಧ್ಯ ಇಲ್ಲ. ಇದೆಲ್ಲ ಭಗವಂತನ ಪತ್ನಿ ಪುತ್ರರ ಆಯುಧ. ಅದು ಬಿಟ್ಟು ಅಷ್ಟೇ ಅಲ್ಲಪ್ಪ, ಸರ್ವಪ್ರಹರಣಾಯುಧ. ಜಗತ್ತಿನಲ್ಲಿ ಶತ್ರುಗಳಿಗೆ ಪ್ರಹರಣ, ಶತ್ರುಗಳನ್ನು ಹೊಡೆದೋಡಿಸುವುದಕ್ಕೆ ಏನೇನು ಆಯುಧಗಳಿವೆ, ಉಗುರು ಕೂಡ ನರಸಿಂಹ ಆಯುಧವನ್ನೇ ಬಳಸಲಿಲ್ಲ, ಬರೇ ಉಗುರಿನಿಂದ ಅವನ ಎದೆ ಬಗಿದ ಅಷ್ಟೇ. ಆದ್ರಿಂದ ಜಗತ್ತಿನಲ್ಲಿ ಶತ್ರುಗಳ ನಿರಾಸಕ್ಕೆ ಯಾವುದೂ ಆಯುಧ ಆಗಬಹುದು ನಿನಗೆ. ನಿನಗೆ ಆಯುಧ ಆಗದ್ದೇನು? ಯಾವುದನ್ನು ಇನ್ಸ್ಟ್ರೂಮೆಂಟ್ ಆಗಿ ಬಳಸಿ ನೀನು ಶತ್ರು ಸಂಹಾರ ಮಾಡಬಹುದು. ಜಗತ್ತಿನ ಎಲ್ಲ ಆಯುಧಗಳನ್ನು ಕೈಯಲ್ಲಿ ತೊಟ್ಟು ನಿಂತ ಅನಂತ ಬಾಹುವಾಗಿರತಕ್ಕಂಥ ಓ ಭಗವಂತನೇ, ನಿನಗೆ ನಮಸ್ಕಾರ. ಸರ್ವಪ್ರಹರಣಾಯುಧೋಂ ನಮ ಇತಿ ಅಂತ ತುದಿ ಮಾಡ್ತಾರೆ, ಮುಕ್ತಾಯ. ನೀವು ಈಗ ಪ್ರಿಂಟ್ ಆದ ಪುಸ್ತಕಗಳಲ್ಲೆಲ್ಲ ಸರ್ವಪ್ರಹರಣಾಯುಧ ಓಂ ನಮ ಇತಿ ಅಂತಿದೆ. ಗೊತ್ತಿಲ್ಲ ಪಾಪ, ಸಂಸ್ಕೃತ ಭಾಷಾ ಜ್ಞಾನ ಇಲ್ಲದೆ ಇದ್ದವರೇ ಎಲ್ಲ ಪ್ರಿಂಟ್ ಮಾಡುವವರು. ಪಂಡಿತರಿಗೂ ವ್ಯಾಕರಣ ಮರೆತು ಹೋಗಿದೆ. ವೈದಿಕದಲ್ಲಿ ಒಂದು ವಿಶೇಷ ಇದೆ, ಏನು ಅಂದರೆ ಆ ಓಂಕಾರ ಉಂಟಲ್ಲ, ಅದು ಅದರ ಮುಂದೆ ನಾವು ಹೇಳತಕ್ಕಂಥ ನಾಮದ ಸ್ವರಾಕ್ಷರವನ್ನು ಲೋಪ ಮಾಡಿ ಆ ಓಂಕಾರ ಹೇಳಬೇಕು ಅಂತ ಪ್ರಣವಷ್ಟೇಹೆ ಅಂತ ವ್ಯಾಕರಣದ ವೈದಿಕ ಸಂಪ್ರದಾಯ. ಅದರಿಂದ ಈಗ ಒಂದು ವಿಷ್ಣವೇ ನಮಃ ಓಂ ಸ್ವಾಹ ಅಂತ ಹೇಳೋದಿದ್ರೆ ವಿಷ್ಣುವೇ, ಅದು ಹಾಗೆ ಹೇಳೋದು, ವಿಷ್ಣುವೇ ನಮಃ ಓಂ ಸ್ವಾಹ, ವಿಷ್ಣು ವಿಷ್ಣು ಹಂಗಲ್ಲ ಹೇಳೋದು. ಮತ್ತೆ ಕೃಷ್ಣಾಯ ನಮಃ ಓಂ ಸ್ವಾಹ ಅಲ್ಲ, ನಮಃ ಅನ್ನುವಲ್ಲಿ ಕೊನೆಯ ಸ್ವರ ಯಾವುದು? ವಿಸರ್ಗ ಅಹ, ಅದನ್ನು ತೆಗೆದು ಬಿಡಬೇಕು. ಮತ್ತೆ ಎಷ್ಟು ಉಳಿತು? ನಮ ಅಂತ ಉಳಿತು. ವಿಷ್ಣವೇ ನಮೋಂ ಸ್ವಾಹ, ಕೃಷ್ಣಾಯ ನಮೋಂ ಸ್ವಾಹ, ಹೀಗೆ ಆಹುತಿ ಕೊಡಬೇಕು ಹೊರತು ನಮಃ ಓಂ ಹೇಳಬಾರ್ದು. ಮರೆತು ಹೋಗಿದೆ, ಎಲ್ಲ ಪುರೋಹಿತರಿಗೂ ಮರೆತು ಹೋಗಿದೆ. ಏನ್ ಮಾಡೋದು? ಗ್ರಹಚಾರ, ನಿಮ್ಮ ಗ್ರಹಚಾರ, ನೀವು ಅವ್ರ ಹತ್ರ ಮಾಡಿಸೋರು. ಎಲ್ಲ ಪುರೋಹಿತರು ಮರೆತು ಬಿಟ್ಟಿದ್ದಾರೆ ಹೇಗೆ ಉಚ್ಚಾರ ಮಾಡಬೇಕು ಅಂತ ವ್ಯಾಕರಣ. ಕೃಷ್ಣಾಯ ನಮೋಂ ಸ್ವಾಹ. ಗಾಯತ್ರಿ ಹೋಮ ಮಾಡಬೇಕಾಗಿದ್ರೆ ಧಿಯೋ ಯೋನಃ ಪ್ರಚೋದಯೋಂ ಸ್ವಾಹ, ಪ್ರಚೋದಯಾತು ಓಮಲ್ಲ, ಮರೆತು ಬಿಟ್ಟಿದ್ದಾರೆ ಎಲ್ಲ ಈ ಸಂಸ್ಕೃತ ಭಾಷೆಯ ಈ ಚೆಲುವನ್ನೇ ಮರೆತು ಬಿಟ್ಟಿದ್ದಾರೆ. ಧಿಯೋ ಯೋನಃ ಪ್ರಚೋದಯೋಂ ಸ್ವಾಹ ಹೀಗೆ ಹೇಳಬೇಕು. ಒಂದೊಂದು ಮಂತ್ರ ಹೇಳುವಾಗಲೂ ಅಗ್ನಿಮೀಳೆ ಹೋತಾರಂ ರತ್ನಧಾತಮಂ ಓಂ ಸ್ವಾಹ ಹೇಳಬಾರ್ದು, ಹೋತಾರಂ ರತ್ನಧಾತಮೋಂ ಸ್ವಾಹ. ಹಾಗೆಯೇ Sarvapraharanaayudha ಓಂ ಸರ್ವಪ್ರಹರಣಾಯುಧೋಂ ಧ ಓಂ ಅಲ್ಲ, ಅದನ್ನು ಬೇರೆ ಹೇಳಬಾರ್ದು. ಸರ್ವಪ್ರಹರಣಾಯುಧೋಂ ನಮ ಇತಿ. ಯಾರಿಗೂ ಗೊತ್ತಿಲ್ಲ, ಮರೆತು ಬಿಟ್ಟಿದ್ದಾರೆ. ಆಮೇಲೆ ತಿಳ್ಕೊಳ್ಳುವ ಹವ್ಯಾಸವೂ ಇಲ್ಲ. ಅಥೆಂಟಿಕ್ ಪ್ರಿಂಟ್ ಮಾಡಿದ್ದು, ಹೇ ಪ್ರಿಂಟ್ ಆಗಿದೆ ಅದೇ ಕರೆಕ್ಟು ಅಂತ, ಪ್ರಿಂಟ್ ಆದದ್ದೆಲ್ಲ ಕರೆಕ್ಟು ಅಂತ, ಹೆಚ್ಚು ಪ್ರಿಂಟು ತಪ್ಪೇ ಇರೋದು. ಅದರಿಂದ ತಿಳ್ಕೊಳ್ಬೇಕು ಅನ್ನೋ ಅಪೇಕ್ಷೆಯೂ ಇಲ್ಲ. ಮತ್ತೆ ಅನೇಕ ಜನರಿಗೆ ಒಂದು ವಿಷಯ ತಿಳ್ಕೊಳ್ಬೇಕಾದ್ರೆ ಹೇಗೆ ಪ್ರಶ್ನೆ ಮಾಡಬೇಕು ಅಂತ ಗೊತ್ತಿಲ್ಲ. ತಮಾಷೆ ಅಂತ ಕೆಲವರು ಕೇಳೋದುಂಟು, ನನಗೊಮ್ಮೊಮ್ಮೆ ನಗು ಬರೋದು, ಅದಕ್ಕೆ ಏನು ಅರ್ಥ ರೀ, ನಿಮಗೆ ಗೊತ್ತುಂಟಾ? ಅದೇನು ಪರೀಕ್ಷೆ ಕೂತ್ಕೊಳ್ಳೋದು ನಾವು ಅವ್ರ ಹತ್ರ, ನಿಮಗೇನಾದ್ರೂ ಗೊತ್ತುಂಟಾ ಅಂಥವ್ರಿಗೆ ಮುಖಕ್ಕೆ ಊದು ಕಳಿಸ್ಬೇಕು ಅಂತ ಕಾಣೋದು. ಕೇಳಬೇಕು ಜಿಜ್ಞಾ, ನಿಮಗೇನಾದ್ರೂ ಗೊತ್ತುಂಟಾ? ಗೊತ್ತಿಲ್ಲ ಅಂತ ಹೇಳಿ ಕಳಿಸ್ಬೇಕು ಅಂಥವ್ರಿಗೆ. ಪ್ರಶ್ನೆ ಹೇಗೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲದ ಪೆದ್ದುಗಳು ನಾವು. ಯಾರಾದ್ರೂ ಒಬ್ರ ಹತ್ರ ಕೇಳಿದರೆ ಎರಡು ನನಗೆ ಗೊತ್ತುಂಟು ಮತ್ತೆ ಉತ್ತರ ಎರಡೆರಡು ಉತ್ತರ ಹೇಳಬೇಕಾ, ನಿಮಗೇನಾದ್ರೂ ಗೊತ್ತುಂಟಾ ಅಂದ್ರೆ ಏನು ಅರ್ಥ ಅದಕ್ಕೆ? ಎಷ್ಟು ದಡ್ಡತನ ಅಂದ್ರೆ ನಮ್ಮ ಜನರಲ್ಲಿ ಪ್ರಶ್ನೆ ವಿಷಯ ಗೊತ್ತಿಲ್ಲ, ತಿಳ್ಕೊಳ್ಳಿಕ್ಕೋಸ್ಕರ ಪ್ರಶ್ನೆ ಹಾಕ್ಲಿಕ್ಕೂ ಗೊತ್ತಿಲ್ಲ, ಅಷ್ಟು ಪೆದ್ದುಗಳಾಗಿಬಿಟ್ಟಿದ್ದಾರೆ ಈ ಜನ. ಸರ್ವಪ್ರಹರಣಾಯುಧೋಂ ನಮ ಇತಿ, ಅದು ಅಲ್ಲಿಗೆ ಓಂಕಾರದ ಜೊತೆಗೆ ನಮಃಶಬ್ದದ ಜೊತೆಗೆ ಸಮಸ್ತ ನಾಮಗಳ ಉಪಸಂಹಾರ. ಮೊದಲು ಓಂ ನಮೋ ಭಗವತೆ ವಾಸುದೇವಾಯ, ಓಂ ವಿಶ್ವಂ Vishnu ಅಂತ ಓಂಕಾರದಿಂದಲೇ ಪ್ರಾರಂಭವಾಗಿದೆ. ಕೊನೆಗೆ ಓಂಕಾರದಿಂದ ಮುಗಿಸಿದ್ರು. ಯಾಕೆಂದ್ರೆ ಯಾವಾಗಲೂ ಓಂಕಾರದಿಂದ ಆದ್ಯಂತದಲ್ಲಿ ಓಂಕಾರ ಹಾಕದೇ ಇದ್ದರೆ ಆ ಮಂತ್ರ, ಅದರ ಮಂತ್ರದ ಎನರ್ಜಿ ಉಂಟಲ್ಲ, ಪವರು, ಶಕ್ತಿ, ಅದು ಸೋರಿ ಹೋಗುತ್ತೆ. ಅದರಿಂದ ಆ ಕಡೆ ಈ ಕಡೆ ಒಂದು ಯಾವುದೇ ಒಂದು ಮಂತ್ರವನ್ನು ನೀವು ಪಠಿಸುವಾಗ ಅದಕ್ಕೆ ಸಂಪುಟೀಕರಣ, ಅದು ಸೋರಿ ಹೋಗದಾಗೆ ಅಡಿಯಲ್ಲಿ ಒಂದು ತಟ್ಟೆ ಇಡಬೇಕು. ಈಗ ಬೆಣ್ಣೆಯನ್ನು ಬರೀ ನೆಲದಲ್ಲಿ ಇಟ್ಟರೆ ಹೋಗುತ್ತೆ, ಅದು ಕರಗಿ ಹೋಗುತ್ತೆ. ಅದಕ್ಕೆ ಬೆಣ್ಣೆ ಇಡಬೇಕಾದ್ರೆ ಅಡಿಯಲ್ಲಿ ಒಂದು ತಟ್ಟೆಯಲ್ಲಿ ಹಾಕಿಡ್ಬೇಕು. ತಟ್ಟೆಯಲ್ಲಿ ಹಾಕಿಟ್ಟ ಮೇಲಿಂದ ಬೆಕ್ಕು ಬಂದು ತಿನ್ನುತ್ತೆ, ಮೇಲೊಂದು ಮುಚ್ಚಳ ಹಾಕಬೇಕು. ಹಾಗೆ ಅಡಿಯಲ್ಲಿ ಒಂದು ತಟ್ಟೆ, ಮೇಲಿನಿಂದ ಒಂದು ಮುಚ್ಚಳ, ಸಂಪುಟೀಕರಣ ಅಂತಾರೆ. ಶಾಲಗ್ರಾಮವನ್ನು ಹೇಗೆ ಕರಡಿಕೆಯ ಒಳಗೆ, ಹಾಗೆ ಓಂಕಾರದ ಕರಡಿಗೆಯ ಒಳಗೆ ಎಲ್ಲ ನಾಮಗಳನ್ನು ಹೇಳಬೇಕು. ಆಗ ಅದು ಮಂತ್ರ. ನೀವು ಕರಡಿಗೆ ತೆಗೆದು ಬಿಟ್ರೆ ಲೀಕ್ ಆಗಿ ಹೋಗುತ್ತೆ, ಏನಿರೋಲ್ಲ ಎನರ್ಜಿ. ಅದಕ್ಕೋಸ್ಕರ ಓಂ ವಿಶ್ವಂ Vishnu ಅಂದ್ರು ಸರ್ವಪ್ರಹರಣಾಯುಧೋಂ ನಮ ಇತಿ ಅಂತ ಮುಕ್ತಾಯ ಮಾಡಿದರು. ಇಲ್ಲಿಗೆ Vishnu ಸಹಸ್ರನಾಮದ ಸಾವಿರ ನಾಮಗಳನ್ನ ನಾವು ಸುಮಾರು ಹತ್ತು ವರ್ಷ ಹಿಡೀತು ಅಂತ ಕಾಣುತ್ತೆ. ನುಡಿಸಿದ ಭಗವಂತ ಮಧ್ಯದಲ್ಲಿ ವಿಘ್ನ ಆಗದೆ ನಿರ್ವಿಘ್ನವಾಗಿ ಸಾವಿರ ನಾಮಗಳನ್ನು ನೋಡಿದೆವು. ಇನ್ನು ಉಳಿದಿರೋದು ಫಲಶ್ರುತಿ. ಇವತ್ತು ಸ್ವಲ್ಪ, ನಾಳೆ ಸ್ವಲ್ಪ ಮಾಡಿ ಅದನ್ನು ಮುಗಿಸೋಣ. ಇತೀದಂ, ಯಾಕೆಂದರೆ ಮಹಾಭಾರತದಲ್ಲಿ ಒಂದು ಅಧ್ಯಾಯ, ಅದು ಅನುಶಾಸನ ಪರ್ವದಲ್ಲಿ ಒಂದು ಅಧ್ಯಾಯ. ಮೊದಲು ಹದಿಮೂರು ಶ್ಲೋಕ, ಅದನ್ನು ಪ್ರಾರಂಭದಲ್ಲಿ ಹೇಳಿದ್ದೆ. ಕೊನೆಗೆ ಇಪ್ಪತ್ತೆರಡು ಶ್ಲೋಕ, ಅದು Vishnu ಸಹಸ್ರನಾಮದ ಮಹತ್ವವನ್ನ, ಅದರ ಉಪಯೋಗವನ್ನ ಹೇಳ್ತಕ್ಕಂಥ ಫಲಶ್ರುತಿ. ಅದು ಇಡೀ ಸೇರಿ ಒಂದು ಅಧ್ಯಾಯ. ಅದರಿಂದ ಎಷ್ಟೋ ಜನ ಕೇಳೋದುಂಟು, ನಾವು ವಿಶ್ವಂ Vishnu ಷಟ್ಕಾರ ಹಾಲಿಂದ ಹೇಳಿದ್ರೆ ಸಾಕ, ಶುರುವಿಂದ ಹೇಳಬೇಕಾದ. ಶುರುವಿಂದ ಹೇಳಬೇಕು ಅಂತಂದ್ರೆ ಈಗ ಏನಾಗಿದೆ, ಅದು ಶುರುವಿಂದ ಅಂದ್ರೆ ಶುರುವಿಂದ ಎಂತೋ ಎಲ್ಲ ಬೇರೆ ಬೇರೆ ಯಾವ್ಯಾವುದೋ ಬೇಡವಾದ ಶ್ಲೋಕಗಳೆಲ್ಲ ಇದೆ. ಕಿಮೇಕಂ ದೈವತಂ ಲೋಕೆ, ಅಲ್ಲಿಂದ ಶುರು ಅಷ್ಟೇ. ಅದರ ಮೊದಲು ಏನೇನೋ ಶ್ಲೋಕಗಳಿದೆ, ಧ್ಯಾನ ಶ್ಲೋಕ, ಅರ್ಗಲ, ಕೀಲಕ, ಅಂಗನ್ಯಾಸ, ಕರನ್ಯಾಸ, ಏನ್ ನ್ಯಾಸವೂ ಬೇಡ, ಏನು ನ್ಯಾಸ ಬೇಡ. ನಮ್ಮ ನ್ಯಾಸ ಯಾವುದನ್ನು ಮಾಡಬೇಕು ಗೊತ್ತುಂಟ? ಅದನ್ನು ಓದುವ ಮುಂಚೆ ನಮ್ಮ ಆಸೆಗಳನ್ನು ನ್ಯಾಸ ಮಾಡಬೇಕು. ಭಗವಂತನೇ ನಮ್ಮನ್ನು ಅರ್ಪಿಸಿಕೊಳ್ಬೇಕಷ್ಟೇ. ಈ ಅಂಗನ್ಯಾಸ, ಕರನ್ಯಾಸ ಯಾವ ಅಧಿಕ ಪ್ರಸಂಗಗಳು ಬೇಡ. ಅವು ಪ್ರಿಂಟ್ ಮಾಡಿದ ಪುಸ್ತಕಗಳಿದ್ರೆ ಹರಿದು ಬಿಸಾಡ್ರಿ, ಅವೆಲ್ಲ ಅನಗತ್ಯವಾದವುಗಳು. ಧ್ಯಾನ ಬರೀ ಮಹಾಭಾರತದಲ್ಲಿ ಹೇಳಿದ ಅಷ್ಟು ಶ್ಲೋಕಗಳು ಓದ್ರಿ. ಕಿಮೇಕಂ ದೈವತಂ ಲೋಕೆ, ಯುಧಿಷ್ಠಿರ ಪ್ರಶ್ನೆ ಮಾಡ್ತಾನೆ. ಕಿಂವಾಪ್ಯೇಕಂ ಪರಾಯಣಂ ಸ್ತುವಂತಃ ಕಂಕಮರ್ಚಂತಹ ಪ್ರಾಪ್ನುಯುರ್ಮಾನವ ಶುಭಂ, ಅಲ್ಲಿಂದ ಪ್ರಾರಂಭ ಆಗತ್ತೆ. ಭೀಷ್ಮಾಚಾರ್ಯರು ಮನುಷ್ಯ ಆಚರಿಸಬೇಕಾದ ಧರ್ಮದಲ್ಲಿ ಸರ್ವೋತ್ತಮ ಧರ್ಮ ಯಾವುದು ಅಂತ ಬದ್ ಪ್ರಶ್ನೆ ಹಾಕಿದಾಗ, ಅಪ್ಪ Vishnu ಸಹಸ್ರನಾಮದ ಪಠನಕ್ಕಿಂತ ಮಿಗಿಲಾದ ಧರ್ಮ ಇಲ್ಲ ಅಂತ ಭೀಷ್ಮಾಚಾರ್ಯರು ಹೇಳಿದರು. ಇದಿಷ್ಟು ಪ್ರಾರಂಭದಲ್ಲಿ ಬರುವಂಥದ್ದು. ಇದಾದ ಮೇಲೆ ಒಂದು ಸಾವಿರ ನಾಮಗಳನ್ನ ಭೀಷ್ಮಾಚಾರ್ಯರು ಹೇಳಿದರು. ಹೇಳಿ ಆದ್ಮೇಲೆ ಅದರ ಕೊನೆಗೆ ಫಲಶ್ರುತಿ. ಇದಿಷ್ಟು ಒಂದು ಅಧ್ಯಾಯ, ಇಡೀ ಒಂದು ನೂರ ಏಳು, ಹದಿಮೂರು, ನೂರ ಇಪ್ಪತ್ತು, ನೂರ ನಲವತ್ತೆರಡು ಶ್ಲೋಕಗಳ ಒಂದು ಅಧ್ಯಾಯ ಅದು ಮಹಾಭಾರತದಲ್ಲಿ. ಇಡೀ ಒಂದು ಅಧ್ಯಾಯವನ್ನು ಸಮಗ್ರವಾಗಿ ಪಠನ ಮಾಡಿ ಅಷ್ಟು ಸಾಕು. ಆಮೇಲೆ ಅದಕ್ಕೆ ಅಂಗನ್ಯಾಸ, ಕರನ್ಯಾಸ ಏನೇನೂ ಬೇಕಿಲ್ಲ. ಆಮೇಲೆ ಅದು ಮುಗಿದ ಮೇಲೆ ಪುನಃ ನೀವು ಇವರು ಸುಬ್ಬಲಕ್ಷ್ಮಿಯವರು ಹಾಡಿದ್ದು ಏನೋ ಅದಲ್ಲೆಲ್ಲ, ಆಮೇಲೆ ಕೊನೆಗೆ ಒಂದಿಷ್ಟು ಬೇರೆ ಯಾವ್ಯಾವುದೋ ಗ್ರಂಥದ ಶ್ಲೋಕಗಳಲ್ಲೇ ಇವೆ. ಎತ್ತರ ಯೋಗೇಶ್ವರ ಪಾರ್ಥ ಅದು ಕೂಡ ಇದೆ, ಅದೆಲ್ಲ Vishnu ಸಹಸ್ರನಾಮದ್ದಲ್ಲ, ಅದು ಯಾವುದೂ ಬೇಡ. ನೀವು Vishnu ಸಹಸ್ರನಾಮ ಅಂದ್ರೆ ಬರೀ ನೂರ ನಲವತ್ತೆರಡು ಶ್ಲೋಕಗಳು, ಅದರ ನಂತರದ್ದೆಲ್ಲ ಏನೇನೋ ಅದು ಕ್ಯಾಸೆಟ್ ತುಂಬಬೇಕು ಅಂತ ತುಂಬಿಸಿದ್ರು ಅಥವಾ ಯಾರಾದ್ರೂ ಹಾಗೆ ಪಾರಾಯಣ ಮಾಡ್ತಿದ್ರು ನನಗೆ ಗೊತ್ತಿಲ್ಲ. ಅಲ್ಲ, ಆ ಶ್ಲೋಕಗಳನ್ನು ಹೇಳುವುದರಿಂದ ತಪ್ಪಿಲ್ಲ, ಎಲ್ಲ ದೇವರ ಶ್ಲೋಕಗಳೇ, ಹೇಳಬೇಕಾಗಿಲ್ಲ. It is not a must ಅಷ್ಟೇ. ಅಲ್ಲೇನು.